ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನೀವು ಲಾಸ್ಟ್ ಎಪಿಸೋಡಲ್ಲಿ ಅಕ್ರಮ ಸಂಬಂಧಕ್ಕೆ ಸಂಬಂಧಪಟ್ಟಂತೆ ಅದನ್ನು ಯಾವ ರೀತಿ ಬಿಡುಗಡೆ ಮಾಡಿಸೋದು, ವಾಪಸ್ಸು ಮತ್ತೆ ಅವರು ಒಟ್ಟಿಗೆ ಆ ಕುಟುಂಬದ ಜೊತೆ ಸೇರೋ ಥರ ಮಾಡೋದ್ರ ಬಗ್ಗೆ ವಿಚಾರ ತಿಳಿಸಿದ್ರಿ.
ಹ್ಞೂ ಹ್ಞೂ
ಸೊ ಈಗ ನಮ್ಮ ಒಂದು ಪ್ರಶ್ನೆ ಬಂದು, ಕೆಲವರು ಮಕ್ಕಳು, ಹೆಣ್ಣು ಮಕ್ಕಳಾಗ್ಬೋದು ಗಂಡು ಮಕ್ಕಳಾಗ್ಬೋದು, ಮನೆ ಬಿಟ್ಟು ಓಡೋಗಿರ್ತಾರೆ.
ಹ್ಞೂ ಹ್ಞೂ
ತಂದೆ ತಾಯಿಗೆ ಏನಾಗುತ್ತೆ, ಒಬ್ಬರು ಇಬ್ಬರು ಮಕ್ಕಳು ಇರ್ತಾರೆ, ಇಲ್ಲ ಒಂದೇ ಮಗು ಇರ್ತಾರೆ ಕೆಲವ್ರಿಗೆ.
ಹ್ಞೂ
ಸ ಚೆನ್ನಾಗಿ ಸಾಕಿ ಹಿಂಗೆ ಓಡೋಗಿದ್ದಾರೆ, ಬಟ್ ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ, ಅವರು ಕಾಂಟ್ಯಾಕ್ಟ್ ಇರಲ್ಲ, ಹೇಗಿದ್ದಾರೆ ಗೊತ್ತಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ವಾಪಸ್ ಮನೆಗೆ ಬರಬೇಕು ಅನ್ನೋ ಒಂದು ಆಸೆ ಅವ್ರಿಗೆ.
ಹಾಂ
ಈ ಥರ ಒಂದು ಸಾಕಷ್ಟು ವಿಚಾರಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಹೆಣ್ಮಕ್ಳು ಗಂಡು ಮಕ್ಕಳು ಮನೆ ಬಿಟ್ಟು ಹೋದವ್ರಿಗೆ ಅಪ್ಪ ಅಮ್ಮ ಅವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ ಸರ್, ವಾಪಸ್ ಬಂದುಬಿಡಲಿ ಅಂತ ಕಾಯೋರು.
ಹ್ಞೂ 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 ಹ್ಞೂ
ಇದನ್ನು ಸರಿ ಮಾಡ್ಬೋದಾ? ವಾಪಸ್ ಮಕ್ಕಳನ್ನು ಮನೆಗೆ ಕರೆಸ್ಬೋದಾ?
ಹ್ಞೂ
ಇದು ಸಾಧ್ಯ ಇದ್ದರೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹಾಂ, ಇಲ್ಲಿ ನಮ್ಮ swadesh media ವೀಕ್ಷಕರಲ್ಲಿ ಕೇಳೋಂಥ ವಿಚಾರ, ಈಗ ನೀವು ಪ್ರಶ್ನೆ ಮಾಡಿದ್ರಿ, ಆ ಪ್ರಶ್ನೆ ಎಷ್ಟೋ ತಿರುವುಗಳನ್ನು ಪಡ್ಕೊಳ್ತದೆ.
ಹ್ಞೂ
ಈಗ ಓದೋರು ತಂದೆ ತಾಯಿ ಆಸೆಗೆ ಸಾಕಿ ಸಲುವಿ ಏನೋ ಒಂದು ದುರಂತ ಆಗೋಯ್ತು, ಮಗಳು ಯಾರನ್ನೋ ಇಷ್ಟಪಟ್ಬಿಟ್ಲು, ಲವ್ ಮಾಡಿಬಿಟ್ಲು, ಹೇಳ್ದೆ ಕೇಳದೆ ಓಡೋಗ್ಬಿಟ್ಲು, ಎಲ್ಲಿದ್ದಾಳೋ ಗೊತ್ತಿಲ್ಲ, ನಮ್ಮಿಂದ ಆಗ್ತಾ ಇಲ್ಲ ಇರೋಕೆ, ನಮ್ಮ ಮಗಳು ವಾಪಸ್ ನಮಗೆ ಬರಬೇಕು ಅನ್ನೋಂಥ ಆಸೆ ಇವತ್ತು ತಂದೆ ತಾಯಿ ಎಷ್ಟೋ ಜನ ನಿಮ್ಮ ಗಮನದಲ್ಲಿ ಇಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆ ಥರ ಯಾರಾದರೂ ಇದ್ದರೆ ಆ ಥರ ವಿಡಿಯೋ ಮಾಡಿ ಅಂತ ಹೇಳಿರ್ಬೋದು. ನೀವು ಅದನ್ನು ನಮ್ಮ ಹತ್ರ ಪ್ರಶ್ನೆ ಮಾಡ್ತಾ ಇದ್ದೀರಾ.
ಹ್ಞೂ
ಇಲ್ಲಿ ಅಕ್ರಮ ಸಂಬಂಧ ಬಿಡುಗಡೆ ಅಂತ ಒಂದು ವಿಡಿಯೋ ನಾವು ಮಾಡಿದ್ದೀವಿ, ಹೇಳಿದ್ದೀವಿ.
ಹ್ಞೂ
ಅದನ್ನು ಇಲ್ಲಿ ಅನ್ವಯಿಸೋದಕ್ಕೆ, ಅದನ್ನು ಇದ್ರ ಸೇರ್ಸೋದಕ್ಕೆ ಅಥವಾ ಅದ್ರದ್ದು ಅದನ್ನೇ ಮೆಥಡ್ ನಾವು ಇದಕ್ಕೆ ಹಾಕ್ಕೊಂಡು ಮಾಡೋದಕ್ಕೆ ಸ್ವಲ್ಪ ತೊಡಕಾಗತ್ತೆ.
ಹ್ಞೂ ಹ್ಞೂ
ಹೆಂಡತಿ ಗಂಡ ಮನೇಲಿ ಇದ್ದುಕೊಂಡು ಅಕ್ರಮ ಸಂಬಂಧ ಮಾಡ್ತಾಯಿದ್ರೆ ಅದು ಮನೆಗಳಿರುತ್ತೆ, ಮನೆ ಜಾಗ ಇರುತ್ತೆ, ಆ ಜಾಗದಲ್ಲಿ ನಾವು ಊತಾಕೋದೋ ಅಥವಾ ಮನೆಗಳ ಮೇಲೆ ಚೆಲ್ಲೋದೋ ಏನೋ ಒಂದು ಮಾಡಿ ಜಗಳಗಂಟಿ ಮರದ ಪ್ರಯೋಗ, ಉಚ್ಚಾಟನೆ ಪ್ರಯೋಗಗಳು ಇವೆಲ್ಲ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಕಿತ್ತಿದ್ದೀವಿ, ಬದಲಾವಣೆ ಮನಸ್ಸು ಬದಲಾವಣೆ ಮಾಡಿದ್ದೀವಿ.
ಹ್ಞೂ
ಹೆಂಡತಿ ಕಡೆ ಗಮನ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಗಂಡಸಿಗೆ ಹೆಂಡತಿ ಕಡೆ ಗಮನ ಬರಂಗೆ ಮಾಡಿದ್ದೀವಿ.
ಹ್ಞೂ
ಆಮೇಲೆ ಗಂಡನಿಗೆ ಹೆಂಡತಿ ಕಡೆ ಇಲ್ಲ, ಗಂಡನಿಗೆ ಹೆಂಡತಿ ಮೇಲೆ, ಹೆಂಡತಿಗೆ ಗಂಡನ ಮೇಲೆ ವಿಶ್ವಾಸ, ಪ್ರೀತಿಗಳು, ಅನುಕಂಪಗಳು, ಒಂದು ಆಸೆ ಅನ್ನೋದನ್ನು ಒಬ್ರಿಗೊಬ್ರಿಗೆ ತಂದು ಕೊಟ್ಟಿದ್ದೀವಿ.
ಹ್ಞೂ
ಇಲ್ಲಿ ಮನೆ ಬಿಟ್ಟು ಓಡೋದಂಥ ಹೆಣ್ಣು ಮಕ್ಕಳು, ಈಗ ಸಾಮಾನ್ಯವಾಗಿ ಗಂಡು ಮಕ್ಕಳು ಓಡೋಗಲ್ಲ ಎಲ್ಲಿನೂ.
ಹ್ಞೂ ಹ್ಞೂ
ಎಲ್ಲಾದರೂ ಹೋದರೆ ಒಂದು ಬಾಡಿಗೆ ಮನೆ ಮಾಡ್ತಾರೆ, ಸ್ವಲ್ಪ ದಿವಸ ಇರ್ತಾರೆ, ಆಮೇಲೆ ತಾಯಿ ತಂದೆ ನೋಡೋಕೆ ಬರ್ತಾರೆ, ಏನೋ ಮ್ಯಾನೇಜ್ ಮಾಡ್ತಾರೆ.
ಹ್ಞೂ
ಅದೇ ಹೆಣ್ಣು ಮಕ್ಕಳು ಹಂಗೆ ಮಾಡೋಕ್ಕಾಗಲ್ಲ.
ಹ್ಞೂ
ಒಂದು ಗಂಡಸನ ಕಂಟ್ರೋಲ್ ಒಳಗಡೆ ಇರ್ತಾಳೆ.
ಹ್ಞೂ ಹ್ಞೂ
ಓಡೋದಾಗ ಒಬ್ಬ ಗಂಡು ಮಗನ ಕಂಟ್ರೋಲಲ್ಲಿ ಇರ್ತಾಳೆ.
ಹ್ಞೂ
ಅವನ ಕಂಟ್ರೋಲಲ್ಲಿ ಯಾಕಿರಬೇಕು? ಇಲ್ಲೊಂದು ಎಚ್ಚರಿಕೆ ಮಾತು.
ಹ್ಞೂ
ಮದುವೆ ಮಾಡಿಕೊಂಡ್ರೆ
ಹ್ಞೂ
ಅಷ್ಟು ಕಂಟ್ರೋಲಾಗಿ ಗಂಡನ ಕೈಯಲ್ಲಿ ಇರಲ್ಲ.
ಹ್ಞೂ
ಗಂಡನಿಗೆ ಕೆಲಸ ಮಾಡಬೇಕು, ಸೇವೆ ಮಾಡಬೇಕು ಅಷ್ಟೇ.
ಹೌದು.
ಇಲ್ಲಿ ಕಂಟ್ರೋಲ್ ಅನ್ನೋದು ಅಷ್ಟಿರಲ್ಲ.
ಹ್ಞೂ
ಗಂಡನ ಬೆಲೆ ಕೊಡಬೇಕು, ಮಾತು ನಡ್ಸ್ಕೋಬೇಕು, ಇದು ಧರ್ಮ.
ಹ್ಞೂ ಹ್ಞೂ
ಧರ್ಮದ ರೀತಿಯಲ್ಲಿ ಹೆಂಡ್ತಿ ಇರ್ತಾಳೆ. ಆದರೆ ಓಡೋಗಿದ್ದ ಹುಡುಗಿ, ಎಷ್ಟೋ ಜನ ಓಡೋಗಿದ್ದಾರೆ.
ಹ್ಞೂ ಹ್ಞೂ
ಓಡೋಗಿದ್ದ ಹುಡುಗಿ ಆ ಗಂಡು ಹುಡುಗನ ಕಂಟ್ರೋಲಲ್ಲಿ ಇರ್ತಾಳೆ.
ಹ್ಞೂ
ಯಾಕಂದರೆ ಪ್ರಪಂಚನ ಮರ್ತುಬಿಟ್ಟು ಹೋಗಿರ್ತಾಳೆ ಅವನು ನಂಬಿಕೊಂಡು. ಅಮ್ಮ ಮರ್ತು, ಅಪ್ಪ ಮರ್ತು, ಬಂಧು ಬಳಗ ಮರ್ತು, ಎಲ್ಲ ಮರ್ತು, ಎಲ್ಲ ಜೀರೋ ಮಾಡ್ಕೊಂಡು ಹೋಗಿರ್ತಾಳೆ ಹೆಣ್ಮಗಳು.
ಹ್ಞೂ
ಅವಳಿಗಿರೋದು ಒಂದೇ ಏಕೈಕ ವ್ಯಕ್ತಿ ಲವರ್, ಆ ಲವ್ ಮಾಡಿದ ಹುಡುಗ.
ಹ್ಞೂ ಹ್ಞೂ
ಪ್ರಪಂಚನೆಲ್ಲ ಮರೆತು, ಪ್ರಪಂಚನೇ ಇದು ನಂದು ಈ ಪ್ರಪಂಚ ಅಂತೇಳಿ ಆ ಹುಡುಗಿ ಅವನು ನಂಬ್ಕೊಂಡಿರ್ತಾಳೆ.
ಹ್ಞೂ ಹ್ಞೂ
ಇಲ್ಲಿ ತಾಯಿ ತಂದೆಗೆ ಹುಚ್ಚಿಡಿತಿರ್ತದೆ.
ಹ್ಞೂ
ಅಯ್ಯೋ ಸ ಎತ್ತು ಹೊತ್ತು ಸಾಕಿ ಮಗಳನ್ನ ಕೈ ಮಣ್ಣಾಗ್ದಿರ ನಾವು ಓದಿಸ್ಕೊಂಡಿದ್ವಿ, ಏನಾಗಾಯ್ತೋ ಮಗಳಿಗೆ, ಎಲ್ಲೋಗ್ಬಿಟ್ಲೋ ಮಗಳು, ಏನು ನಂಗೆ ಹಿಂಗಾಗೋಯ್ತಲ್ಲ, ಯಾರನ್ನ ಕರ್ಕೊಂಡು ಹೋಗ್ಬಿಟ್ಲು, ಇನ್ನೂ ಮೂರು ತಿಂಗಳಾಗಿದೆ ಸ್ವಾಮಿ ಹೋಗಿ, ಯಾರಿಗೂ ನಾವು ಪಬ್ಲಿಕ್ ಮಾಡ್ಕೊಂಡಿಲ್ಲ, ಬಂದುಬಿಟ್ರೆ ಸಾಕು ನಮ್ಮ ಮರ್ಯಾದೆ ಕಾಪಾಡ್ಕೊಂಬಿಡ್ತೀವಿ ಅಂತ ಒಂದು ಕಡೆ, ಮಗಳ ಮೇಲೆ ವ್ಯಾಮೋಹ ಒಂದು ಕಡೆ, ಮರ್ಯಾದೆ ಭಯ ಒಂದು ಕಡೆ.
ಹ್ಞೂ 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 ಹ್ಞೂ
ಹೋಗಿ ಆರು ತಿಂಗಳಾಗಿದೆ ಸ್ವಾಮಿ, ಹೆಂಗೋ ಮ್ಯಾನೇಜ್ ಮಾಡಿ ಬಚ್ಚಿಕೊಂತ ಇದ್ದೀವಿ, ಬಂದ್ಬಿಟ್ರೆ ಸಾಕು. ಹೊಸದ್ರಲ್ಲಿ ಜೇನುತುಪ್ಪ ಸಿಹಿಯಾಗಿರ್ತದೆ.
ಹ್ಞೂ
ಸ್ವಲ್ಪ ಕಾಲದ ಸ್ವಲ್ಪ ದಿನ ಹೋದರೆ ಅದು ಒಂದು ಸ್ವಲ್ಪ ಬಣ್ಣ ಬಿಟ್ಕೊತದೆ.
ಹ್ಞೂ
ಇದೇ ಲವ್ವು, ಹೂವು ಇದ್ದಂಗೆ ಲವ್ವು, ಲವ್ವು ಹೂವು ಎರಡೂ ಒಂದೇ.
ಹ್ಞೂ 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 ಬಾಡೋಗುತ್ತೆ.
ಹೂವು ಎಷ್ಟು ಟೈಮ್ ಇರುತ್ತೋ ಅಷ್ಟೇ ಟೈಮೇ ಲವ್ವು. ನಿಜವಾದ ಲವ್ ಆದರೆ ಜೀವನ ಪರ್ಯಂತ ಇರ್ತದೆ.
ಹ್ಞೂ
ಜೀವನ ಪರ್ಯಂತ ಲವ್ವು ಇಲ್ಲಿಲ್ಲ.
ಹ್ಞೂ
ನಾನು ನೋಡೋಂಥ ಲವ್ವು, ನನ್ನ ಹತ್ರ ಬರೋಂಥ ಜನ ಎಲ್ಲ love case ಜಾಸ್ತಿ.
ಆಕರ್ಷಣೆ ಇದು.
ಆಕರ್ಷಣೆ ಪಟ್ಟಂತ ಆಕರ್ಷಣೆ ಆಗುತ್ತೆ, ಪಟ್ಟಂತ ಬಿಟ್ಟೋಗ್ತದೆ.
ಹ್ಞೂ ಹ್ಞೂ
ಹೂವು ಎಷ್ಟು ಬೇಗ ಅರಳುತ್ತೋ ಎಷ್ಟು ಬೇಗ ಬಾಡುತ್ತೋ, ಲವ್ವು ಹೂವು ಎರಡು ಒಂದೇ.
ಆ ಥರ. ಹ್ಞೂ
ಹೆಣ್ಮಗಳು ತಲೆನಲ್ಲಿ ಹೂವು ಮುಟ್ಕೊಂಡು ಎಷ್ಟೊತ್ತಿಗೆ ಬಾಡೋಗುತ್ತೆ ಅಷ್ಟೊತ್ತೆ.
ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಇಲ್ಲ ಒಂದು ಮಗು ಆಯಿತಾ, ಎಗರ ಆಚೆ ಆಚೆ ಬಿತ್ತು ಲವ್ವು. ಹುಡುಗ ಹೋದ ಇನ್ನೊಂದು ಕಡೆ ಕೆಲಸ ಮಾಡೋಕ್ಕೆ, ಅವನು ತಿಂಗಳಾದರೂ ಬರೋಲ್ಲ, ಇಪ್ಪತ್ತು ದಿನ ಆದರೂ ಬರೋಲ್ಲ, ಎಲ್ಲೇ ದುಡಿಯೋಕೆ ಹೋಗ್ತಾನೆ, ಎಲ್ಲೇ ದುಡಿಯೋಕೆ ಹೋಗ್ತಾನೆ, ಹೊಟ್ಟೆ ಪಾಡ್ಗೆ ಹೋಗ್ತಾನೆ.
ಹೌದು.
ಅಲ್ಲಿ ಯಾವಳ ತಗಲಾಕೊಂತಾಳೆ.
ಹ್ಞೂ
ಯಾಕಂದರೆ ಇದು ಬಾಡ್ಕೊಂತಲ್ಲ, ಮಗುವಾಗೋದ್ಮೇಲೆ ಬಾಡೋಯ್ತು ಅಂತ ಲೆಕ್ಕ ಇವ್ರ ಉದ್ದೇಶದಲ್ಲಿ, ಲವ್ವು ಉದ್ದ ಉದ್ದೇಶದಲ್ಲಿ.
ಹ್ಞೂ
ಇದು ಒಂದು ಸ್ವಲ್ಪ ಅಲ್ಲಿ ಲೂಜ್ ಬಿಟ್ ಬಿಡ್ತು.
ಹ್ಞೂ
ಅವನು ಕೆಲಸ ನೋಡ್ಕೊಂಡಿದ್ದೋದ, ಈ ಅಮ್ಮ ಮನೆಯಲ್ಲಿದ್ದೋದ್ಲು.
ಹ್ಞೂ
ಆವಾಗ ತವ್ರ ಮನೆ ಮೇಲೆ ಆವಾಗ ಬರುತ್ತೆ ಜ್ಞಾನ.
ಹ್ಞೂ
ಮಗುವಾಗೋದ್ಮೇಲೆ ತವ್ರ ಮನೆ ಮೇಲೆ ಜ್ಞಾನ ಬಂದ್ರೇನು ಬಿಟ್ರೇನು.
ಹ್ಞೂ
ಅಮ್ಮ ನನಗೆ ಒಂದು ತಿಂಗಳು ಮಗುವಾಗೈತೆ, ಇಷ್ಟು ದಿವಸ ಫೋನ್ ಮಾಡಲಿಲ್ಲ ಯಾಕೆ, ಯಾಕೋ ಭಯ ಆಗೋಯ್ತು, ಯಾಕೆ ಹಿಂಗೆ ಮಾಡಿದೆ, ಇಷ್ಟು ದಿನ ಎಲ್ಲೇ ಇದ್ದೆ, ಏನು ನನಗೇನು ಗಮನ ಇಲ್ಲಮ್ಮ, ಒಂದೇ ಪ್ರಪಂಚ, ಅವನು ಬಿಟ್ಟರೆ ಇನ್ಯಾವುದೇನು ನಂಗೆ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ
ಆ ಪ್ರಪಂಚ ಏನೋ ಏನಾಗಿತ್ತೋ ಏನೋ ನಂಗೆ ಗೊತ್ತಿಲ್ಲಮ್ಮ, ಏನಾಗಿತ್ತೋ ಏನೋ ಗೊತ್ತಿಲ್ಲ ಅಂದರೆ ಇದು ಒರಿಜಿನಲ್ ಪ್ರೀತಿನ ಅಥವಾ ಆಕರ್ಷಣೆನ ಅಥವಾ ಏನಾದರೂ ಇವರು ಮಾಡಿದ್ದಂಥ ವಿದ್ಯೆಗಳ ಇಲ್ಲಿ ಪ್ರಶ್ನೆ ಮೂಡ್ತದೆ.
ಹ್ಞೂ ಹ್ಞೂ
ನಿಜವಾದ ಪ್ರೀತಿ ಆದರೆ ಹುಟ್ಟಿದ ತಂದೆ ತಾಯಿ, ಎತ್ತು ತಂದೆ ತಾಯಿಗಿಂತನೂ ಹೆಚ್ಚು ಒಡೆದು ಒಡಹುಟ್ಟಿದವ್ರಿಗಿಂತ ಹೆಚ್ಚು ಒಬ್ಬ ಹುಡುಗ ಆಗಲ್ಲ. ಒಬ್ಬ ಹುಡುಗ ಪ್ರಪಂಚನೇ ಮರೆತು ಒಬ್ಬ ಹುಡುಗನಿಂದ ಹೋಗ್ಬೇಕು ಒಂದು ಹುಡುಗಿ ಅಂದರೆ ಅಲ್ಲಿ ಏನೋ ಒಂದು ಆಕರ್ಷಣೆ ಅನ್ನೋದು, ಬಲವಾಗಿ ಆಕರ್ಷಣೆ ಅನ್ನೋದು ಇರಬೇಕಲ್ಲಿ.
ಹ್ಞೂ
ಆ ಆಕರ್ಷಣೆಗೆ ಒಳಪಟ್ಟಂಥ ಹುಡುಗಿರೇ ಓಡೋಗ್ತಾರೆ.
ಹ್ಞೂ
ಆ ಆಕರ್ಷಣೆ ಏನು
ಹ್ಞೂ
ಇಲ್ಲಿ ಪ್ರಶ್ನೆ ಅವರಲ್ಲಿ ಅವರೇ ಹಾಕ್ಕೋಬೇಕು.
ಹ್ಞೂ
ಆ ಆಕರ್ಷಣೆಗೆ ಒಳಗಾಗಿ ಹೋದಂಥ ಹುಡುಗಿಗೆ ಸ್ವಲ್ಪ ದಿನದಲ್ಲಿ ಆ ಆಕರ್ಷಣೆ ಬಿಟ್ಟೋಗ್ತದೆ.
ಹ್ಞೂ
ಆಕರ್ಷಣೆ ಬಿಟ್ಟೋದ ತಕ್ಷಣವೇ ತವ್ರ ಮನೆ ಮೇಲೆ ಗಮನ. ಮಗು ಏನೂ ಆಗಿಲ್ಲ ಅಂದರೆ ಅವರು ಮ್ಯಾನೇಜ್ ಮಾಡ್ತಿರ್ತಾರೆ, ಇವರು ಹೋದರೆ ಕರ್ಕೊತಾರೆ.
ಹ್ಞೂ
ಮಗು ಎತ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ನಾನು ಬರ್ತೀನಿ ಅಂದರೆ ತವ್ರ ಮನೆಯವರು ಮಗು ಸಮೇತ ಬರಬೇಡ, ಮಗುನ ಬಿಟ್ಬಿಡು, ನಿನ್ನ ಬೇಕಂದರೆ ನಾವು ಕಾಪಾಡ್ಕೊತೀವಿ, ಬಂದ್ಬಿಡು ಅಂತಾರೆ.
ಹ್ಞೂ ಹ್ಞೂ ಬಿಡಲ್ಲ.
ಮಗುನ ಇದು ಬಿಡಲ್ಲ, ಎತ್ತಾಯಿ ಮಗುನ ಬಿಡಲ್ಲ. ಮಗುನ ಬಿಟ್ಟು ಬಾ ಅಂದರೆ ಅವಾಗ ಆಗಲ್ಲ.
ಹ್ಞೂ
ಈ ನೋಡಿ ಇದು ಯಾವ ಥರ ತಿರುವುಗಳು ಬದಲಾಯಿಸ್ಕೊತೈತೆ ಅಂದರೆ ಇಕ್ಕಟ್ಟಿಗೆ ಸಿಗಾಕೊಂತದೆ.
ಸುಮ್ಮನೆ ಬಿಕ್ಕಟ್ಟು ಇಕ್ಕಟ್ಟು ಅನ್ನೋ ಥರ ಇದೇನೋ ಸಮಸ್ಯೆ ಆಯಿತು.
ಎಷ್ಟು ಜನ ಮಗುವಾಗಿ ಎಷ್ಟು ಜನ ಫೋನ್ ಮಾಡಿದ್ದಾರೆ ನನಗೆ, ಅಯ್ಯೋ ಇಷ್ಟು ದಿನ ಆಯಿತು, ಆರು ತಿಂಗಳು ಮ್ಯಾನೇಜ್ ಮಾಡಿದ್ವಿ, ಒಂಬತ್ತು ತಿಂಗಳು, ಒಂದು ವರ್ಷ ಮ್ಯಾನೇಜ್ ಮಾಡಿದ್ವಿ.
ಹ್ಞೂ ಹ್ಞೂ
ಮಗುವೆತ್ಕೊಂಡು ಫೋನ್ ಮಾಡಿದ್ದಾಳೆ, ಎಷ್ಟು ದಿವಸ ಫೋನ್ ಮಾಡದೆ ಇರೋಳು ಮಗುವೆತ್ಕೊಂಡು ಫೋನ್ ಮಾಡಿದ್ದಾಳೆ, ನನಗೊಂದು ತಿಂಗಳಾಗೈತೆ ಮಗುವಾಗಿ, ಇಪ್ಪತ್ತು ದಿನ ಆಗೈತೆ ನನಗೆ ಹೆರಿಗೆ ಆಗಿ ಮಗುವಾಗಿದೆ, ಈಗ ನನಗೆ ಏನೋ ಒಂದು ಥರ ಅನ್ನಿಸ್ತಿದೆ, ನೀವು ಬೇಕು ನನಗೆ, ನನಗೆ ಯಾರೂ ಬೇಡ, ಗಂಡ ಬೇಡ, ಮಗು ಬೇಡ, ಏನು ಬೇಡ, ನಾನು ನೀವು ನೀವು ಬೇಕು ಅಂತ.
ಹ್ಞೂ ಹ್ಞೂ ನೋಡಿ.
ಆವಾಗ ಆಕರ್ಷಣೆ ಬಿಟ್ಟೋಯ್ತು ಅಂತಲ, ಅಲ್ಲಿ ತನಕ ಆಕರ್ಷಣೆ ಇತ್ತು ಅಂತಲ, ಅಥವಾ ಅಥವಾ ವಶೀಕರಣ ಮಾಡಿತ್ತು ಅಂತಲ, ಅಥವಾ ವಶೀಕರಣ ಬಿಟ್ಟೋಯ್ತು ಅಂತಲ.
ಹಾಂ, ಗಮನ ಇರಲಿಲ್ಲ. ಹ್ಞೂ
ಇದು ಭಾರಿ ತಲೆ ಕೆಡಿಸ್ಕೊಳ್ಳೋಂಥ ವಿಚಾರ ಇದು. ನಾನು ತುಂಬ ನೋಡಿ
ಹ್ಞೂ
ಮೂರು ತಿಂಗಳು ಆರು ತಿಂಗಳ ಒಳಗಡೆ ನಮ್ಮ ಹೆಣ್ಮಗಳು ನಮ್ಗೆ ಬರಲಿ, ಹೊಸದು ಇನ್ನು ನಾನು ಏನೂ ಗೊತ್ತಿಲ್ಲ ಜನಕ್ಕೆ, ನಮ್ಮ ನೆಂಟ್ರೆಸ್ಟ್ ಗೊತ್ತಿಲ್ಲ, ಈಗ ಬಂದರೆ ಕರ್ಕೊತೀವಿ, ಎಲ್ಲ ನಮ್ಮ ಅಜ್ಜಿ ಮನೆಯಲ್ಲೇ ಅಲ್ಲೇ ಇಲ್ಲೇ ಎಲ್ಲ ಇತ್ತು ಕರ್ಕೊಂಬಂದಿದ್ದೀವಿ, ಏನೋ ಓದ್ಕೊತ ಇತ್ತು, ಏನೋ ಕೆಲಸದ ಮೇಲೆ ಇತ್ತು, ಏನೋ ಹೇಳ್ಕೊತಾರೆ.
ಹ್ಞೂ ಹ್ಞೂ
ಅಷ್ಟರೊಳಗಡೆ ಆದರೆ ಮಗುವಾಗೋದ್ಮೇಲೆ ಸ್ವಲ್ಪ ಕಷ್ಟ, ನಾವು ತರ್ಸ್ಕೊಳ್ಳೋಕ್ಕೂ ಇರ್ಸ್ಮುರ್ಸು ಹಿಂಗಾಗತ್ತೆ.
ಹೌದು.
ಇಲ್ಲಿ ಅಕ್ರಮ ಸಂಬಂಧನ ಬಿಡುಗಡೆ ಮಾಡೋಕೆ ಇಲ್ಲಿ ಅದನ್ನು ಬಳಸೋಕ್ಕಾಗಲ್ಲ.
ಹ್ಞೂ ಹ್ಞೂ
ಗಂಡ ಹೆಂಡತಿ ಆಗೋದ್ರು. ಸೂಳೆ ಮಿಂಡ್ರಾದರೆ ಎಷ್ಟೋ ಗ್ರಂಥಗಳಲ್ಲಿ ಇದೇ ಪದವನ್ನು ಬಳಕೆ ಮಾಡಿ ಬರೆದಿದ್ದಾರೆ.
ಹ್ಞೂ ಹ್ಞೂ
ಸೇಮ್ ನಾನು ಈಗ ಹಳೆ ಕಾಲದ ಗ್ರಂಥಗಳಲ್ಲಿ ಇದೇ ಬಳಕೆ ಮಾಡಿ ಬರೆದಿದ್ದಾರೆ.
ಹ್ಞೂ
ಸೂಳೆ ಮಿಂಡ್ರನ್ನು ಅಗಲಿಸುವ tantra vidhye, ಮಂತ್ರವಿದ್ಯೆ, ಯಂತ್ರವಿದ್ಯೆ ಅಂತ ಬರೆದಿದ್ದಾರೆ.
ಹ್ಞೂ ಆಗಲೇ ಈ ಪದಗಳಿದ್ದಾವೆ ಆಗಲಿಂದ ಇದ್ದಾವೆ.
ಆವಾಗಲೇ ಈ ಪದಗಳಿದ್ದಾವೆ.
ಓಕೆ.
ನಾನು ತೋರಿಸ್ತೀನಿ, ಉಲ್ಲೇಖ ಆಗಿರೋ ತೋರಿಸ್ತೀನಿ ನಾನು.
ಹ್ಞೂ ಹ್ಞೂ
ಈ ಇದನ್ನು ನಾವು ಕಿತ್ತಾಕ್ಬೋದು, ನಮಗೇನು ದೋಷ ಬರಲ್ಲ, ಪಾಪ ಕರ್ಮ ಏನು ಬರಲ್ಲ.
ಹ್ಞೂ ಹ್ಞೂ
ಈ ಲವ್ ಮಾಡ್ಕೊಂಡು ಓಡೋಗಿರ್ತಾರಲ್ವಾ, ಅವರು ಲವ್ ಮಾಡ್ಕೊಂಡು ಓಡೋಗಿದ್ಮೇಲೆ ಅವ್ರ ತಾಳಿ ಕಟ್ಕೊಂಡ್ಲಿ ಹಂಗೆ ಇರಲಿ, ಅವ್ರು ಹೋಗಿ ಅವ್ರು ಸಂಸಾರ ಮಾಡಿದ ಮೇಲೆ ಅವ್ರ ಗಂಡ ಹೆಂಡ್ತಿ ಲೆಕ್ಕನೇ,
ಹ್ಞೂ ಹ್ಞೂ ಹೌದು
ಗಂಡ ಹೆಂಡ್ತಿ ಲೆಕ್ಕ ಆಗೋದ್ರು.
ಹೌದು.
ಗಂಡ ಹೆಂಡ್ತಿ ಲೆಕ್ಕ ಆಗೋದ್ಮೇಲೆ ಅವ್ರಿಗೆ ಅಕ್ರಮ ಸಂಬಂಧ ಅಂತ ನಾವು ಕಲ್ಪ್ಸೋಕ್ಕಾಗಲ್ಲ, ಅಕ್ರಮ ಸಂಬಂಧ ಬಿಡುಗಡೆ ಅಂತಲೂ ನಾವು ಅದ್ರ ಮೇಲೆ ಪ್ರಯೋಗ ಮಾಡೋಕ್ಕಾಗಲ್ಲ.
ಆಗಲ್ಲ. ಹ್ಞೂ
ಯಾವಾಗ ಇವ್ರ ಮಾನ ಮರ್ಯಾದೆ ಉಳಿಸ್ಕೋಬೇಕಂದ್ರೆ ಏನೋ ತಿಂಗಳು ಎರಡು ತಿಂಗಳು ಮೂರು ತಿಂಗಳಲ್ಲೋ ಏನೋ ಮಕ್ಕಳು ಮರಿ ಏನೂ ಇಲ್ಲ, ಏನೋ ಅವ್ರ ಹುಚ್ಚಾಟ ಮುಗ್ದಿದೆ, ಅವ್ರ ಹುಚ್ಚು ಹುಚ್ಚಿಂದ ಹೊರಗಡೆ ಬರ್ತಿದ್ದಾರೆ, ಅದನ್ನೇನೋ ತೆಗಿಯ ತೆಗೆದು ಅವ್ರವ್ರ ಮನೆ ಸೇರ್ಸೋಣ ಅಂತ ಅಂದರೆ ನಾವು ಮಾಡ್ಬೋದು. ಆ ತಿನ್ನೋ ಊಟನ ಕಿತ್ತು ನಾವು ಹಾಕೋದು ಸ್ವಲ್ಪ ಇರ್ಸ್ಮುರ್ಸೆ. ಹುಡುಗನಿಗೆ ಇಷ್ಟ ಇರುತ್ತೆ, ಹುಡುಗಿಗೆ ಇಷ್ಟ ಇರುತ್ತೆ, ನಾವು ಹಿಂಗೆ ಜೀವನ ಮಾಡ್ತೀವಿ, ಬಾಳ್ವೆ ಮಾಡ್ತೀವಿ, ಅವ್ರ ಗಂಡ ಹೆಂಡ್ತಿ, ಅವ್ರನ್ನ ನಾವು ಅಕ್ರಮ ಸಂಬಂಧ ಮಾಡಿದ್ರೆ ಎಲ್ಲಿ ದೇವ್ರ ಏಟು ಬೀಳುತ್ತೋ ನಮಗೇನೋ ಒಂದು ಭಯ ಇರುತ್ತೆ ನಮಗೆ.
ಹ್ಞೂ ಹ್ಞೂ
ಧರ್ಮದ ಪ್ರಕಾರವಾಗಿ ನಾವು ನಡೆಯೋರಿಗೆ ಆ ಭಯ ಇರುತ್ತೆ.
ಹೌದು.
ಹೀಗಾಗಿ ತಂದೆ ತಾಯಿ ಆಸೆ ನೆರವೇರಿಸ್ಬೇಕು, ನಮ್ಮ ಮಾನ ಮರ್ಯಾದೆ ಉಳಿಸ್ಕೋಬೇಕು ಅಂದರೆ ಅವರಿಬ್ಬರ ಆಸೆ ನೋಡೋಕೆ ಹೋದರೆ ಇಲ್ಲಿ ನೂರಾರು ಸಾವಿರಾರು ಗುಂಪು
ಕುಟುಂಬದ್ದು ಮಾನ ಮರ್ಯಾದೆ.
ಕುಟುಂಬಗಳದ್ದು ಮಾನ ಮರ್ಯಾದೆ, ತಾಯಿ ತಂದೆ ಪ್ರಾಣ ತಗೋಬೇಕು, ಅವ್ರ ಗುಂಪತ್ರ ಇವರು ಏನಕ್ಕೂ ಆಗದೆ ತಲೆ ತಗ್ಗಿಸಿ ಜೀವನ ಮಾಡಬೇಕು, ಇವ್ರದ್ದು ನರಕ.
ಹ್ಞೂ ಹ್ಞೂ
ಆ ಗುಂಪೇ ಕೆಟ್ಟ ಹೆಸರು.
ಹ್ಞೂ
ಆ ಗುಂಪನ್ನ ರಕ್ಷಣೆ ಮಾಡ್ಕೋಬೇಕಾ, ಇವರಿಬ್ಬರು ರಕ್ಷಣೆ ಮಾಡ್ಕೋಬೇಕಾ ಅನ್ನೋ ಯಕ್ಷ ಪ್ರಶ್ನೆ ನಮ್ಮ ತಲೆಯಲ್ಲಿ ಕೂತ್ಕೊಂಡ್ಬಿಡ್ತದೆ.
ಹ್ಞೂ
ತಂದೆ ತಾಯಿ ಬರ್ತಾರೆ, ಅಪ್ಪ ನನ್ನ ಮಗಳನ್ನ ಕಾಪಾಡಿಕೊಡು ಅಂತ.
ಹ್ಞೂ
ಅಲ್ಲಿ ನೋಡಿದ್ರೆ ಹೆಂಡ್ತಿ ಗಂಡ ಆಗೋಗಿರ್ತಾರೆ ಅವರು.
ಹ್ಞೂ
ಯಾರಿಗೆ ನ್ಯಾಯ ಮಾಡೋದು, ಯಾರಿಗೆ ಬಿಡೋದು?
ಹ್ಞೂ
ತಲೆ ಮೇಲೆ ಒಂದು ಐವತ್ತು ನೂರು ಕೆ ಜಿ ತೂಕ ಬಿದ್ದಂಗೆ ಬೀಳ್ತದೆ.
ಹ್ಞೂ
ಅಂಥ ಫೋನ್ಗಳು ಬಂದರೆ ನಾವು ಅಯ್ಯೋ ಕಟ್ ಮಾಡೋದಾ ಬಿಡೋದಾ, ಕಟ್ ಮಾಡಿದ್ರೆ ಮತ್ತೆ ಮಾಡ್ತಾರೆ, ಕಟ್ ಮಾಡಿದ್ರೆ ಮತ್ತೆ ಮಾಡ್ತಾರೆ, ಅಯ್ಯೋ ರಾಮಾಯಣ ಅವಾಗ ತಲೆ ಬಿಸಿ ಬಂದ್ಬಿಟ್ಟು ನಮಗೆ ತಲೆ ಕೆಟ್ಟೋಗ್ಬಿಡ್ತದೆ.
ಹ್ಞೂ
ಎತ್ತು ನ್ಯಾಯ ಮಾಡಲಿ, ಕೆಲಸ ಇದೆ, ಕಿತ್ತಾಕೋ ಕೆಲಸ ಇದೆ, ಕಿತ್ತಾಕ್ತೀವಿ, ಅಂಟುಗಟ್ಟಬೇಕಾ ಅಂಟುಗಟ್ತೀವಿ, ವಿದ್ಯೆ ಇದೆ, ಕಷ್ಟಪಟ್ಟು ವಿದ್ಯೆಗಳು ಸಾಧಿಸಿದ್ದೀವಿ ನಾವು, ಇಲ್ಲ ಅಂತಲ್ಲ, ಸಾಧಿಸಿರೋ ವಿಡಿಯೋಗಳು ಕೊಟ್ಟಿದ್ದೀವಿ, ಕಿತ್ತಾಕಿರೋ ವಿಡಿಯೋಗಳು ಕೂಡ ಇದ್ದಾವೆ, ನಮ್ಮಲ್ಲಿ ಸಕ್ಸಸ್ ಅನ್ನೋದು ಕಂಡಿದ್ದೀವಿ.
ಹೌದು ಹೌದು. ಹ್ಞೂ
ಸಾಕ್ಷಿ ಸಮೇತ ಅವ್ರು ಅನುಭವಿಸಿ ಅವ್ರ ಬಾಯಲ್ಲಿ ಬಂದಿರತಕ್ಕಂಥ ಮಾತುಗಳನ್ನ ನಾವು ಕೊಟ್ಟಿದ್ದೀವಿ.
ಹೌದು.
ಆದರೆ ಇಲ್ಲಿ ಮಾಡಬೇಕಾ ಬೇಡ ಅನ್ನೋದು ಯಕ್ಷ ಪ್ರಶ್ನೆ. ಅಲ್ಲಿ ಮಾಡಿದ್ರೆ ಪಾಪ ಬರುತ್ತೇನೋ, ಅವರು ಲವರ್ಸ್ ಇಬ್ಬರು ಇದ್ದ ಇದ್ದಾರೆ, ಎರಡು ಜೀವಗಳು ಒಬ್ರನ್ನೊಬ್ರು ನಂಬಿ ಹೋಗಿ ಎಲ್ಲೇ ಜೀವನ ಮಾಡ್ತಿರ್ತಾರೆ. ಯಾವುದೋ ಚಿಕ್ಕ ಬಾಡಿಗೆ ಮನೆಯಲ್ಲೇ ಎಲ್ಲೇ ಮಾಡಿ ಅವ್ರ ಜೀವನ ಕಟ್ಕೊಳ್ಳೋದಕ್ಕೆ ಎರಡು ಎರಡು ಪಕ್ಷಿಗಳು
ಹ್ಞೂ ಹೌದು
ಅವ್ರ ಮಧ್ಯದಲ್ಲಿ ಅವ್ರ ಅಮ್ಮ ಅಪ್ಪ ಕಿತ್ತಾಕೋದಕ್ಕೆ ಏನೋ ಮಕ್ಕಳ ಮೇಲೆ ವ್ಯಾಮೋಹಕ್ಕೆ ಅವ್ರು ಬಂದು ಕೇಳಿರ್ತಾರೆ.
ಹೌದು.
ಇಲ್ಲಿ ಏನು ಉತ್ತರ ಕೊಡೋದು, ನಾನು ಯಾರಿಗೆ ಉತ್ತರ ಕೊಡೋದು ಅನ್ನೋದು ನಮಗೆ ಯಕ್ಷ ಪ್ರಶ್ನೆ ಆದಾಗ ಆ ಉತ್ತರಕ್ಕೆ ಯಾವ ಆನ್ಸರ್ ಇಲ್ಲದೆ ಏನು ಮಾಡಬೇಕೋ ಏನು ಮಾಡಬಾರ್ದೋ ಅನ್ನೋ ಪ್ರಶ್ನೆಗೆ ಉತ್ತರನೇ ಇಲ್ಲದೆ ಬಾಯಿ ನಮಗೆ ಭಗವಂತ ಕಟ್ಟಾಕಿರ್ತಾನೆ.
ಹ್ಞೂ ಹ್ಞೂ
ಅದ್ರ ಮೇಲೆ ಯಾರ್ಯಾರ ಅಭಿಪ್ರಾಯ ಏನೇನೋ ಅದನ್ನು ಅರ್ಥ ಮಾಡ್ಕೊತಾರೆ, ಯಾವ್ಯಾವ ರೀತಿ ಬ ಬಳಸ್ಕೊತಾರೋ ಅವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ತಾ ಈ ಎಪಿಸೋಡ್ನ ಮುಗ್ಸೋಕೆ ಸಾಧ್ಯ ನನ್ನ ಕೈಯಲ್ಲಿ ಅಂತ ಧನ್ಯವಾದ ಹೇಳಿ ಹೇಳ್ಬಿಡ್ತೀನಿ. ಬೇರೆ ಎಪಿಸೋಡಲ್ಲಿ ಏನು ಬೇಕೋ ನಾನು ಮಾತಾಡೋಕ್ಕೆ ಸಿದ್ಧ. ಈ ಎಪಿಸೋಡಲ್ಲಿ ನಾನು ಏನು ಉತ್ತರ ಕೊಡೋಕ್ಕೂ ಆಗ್ತಾಯಿಲ್ಲ. ಎಲ್ಲ ನನ್ನವರೇ, ಲವರ್ಸ್ ಇಬ್ಬರು ನನ್ನವರೇ, ಅವ್ರ ತಂದೆ ತಾಯಿ ನನ್ನವರೇ.
ಹೌದು,
ಅವ್ರ ಮಾನ ಮರ್ಯಾದೆ ಉಳಿಸಲ, ಇಲ್ಲಿ ಇವ್ರ ಪ್ರೀತಿ ಉಳಿಸಲ, ಏನು ಉಳಿಸ್ಲಿ? ಹಾಂ, ಹೀಗಾಗಿ ನನಗೊಂದೊಂದು ಸಾರಿ ಸರಿಯಾದ ಯಕ್ಷ ಪ್ರಶ್ನೆಗಳು ತಲೆ ಮೇಲೆ ಬಿದ್ದಾಗ ತಲೆ ತಿರುಗ್ತದೆ. ಇದು
ಸಮಸ್ಯೆ.
ಇದು ಸಮಸ್ಯೆ. ಇನ್
ಸಪೋಸು ಈಗ ಇದು love case ಆಗೋವು ಕೆಲವೊಂದೊಂದು ಸರಿ ನ್ಯಾಯ ಇದ್ದಾಗ ನ್ಯಾಯ ಕೊಡೋದು, ಇಲ್ಲ ಅಂದಾಗ ಬಿಟ್ಬಿಡೋದು ಓಕೆ.
ಹಾಂ
ಇದು ಬಿಟ್ಟು ಕೆಲವು ಕಡೆ ಮನೆ ಬಿಟ್ಟು ಕೆಲವರು ಮಕ್ಕಳು ಕಳೆದೋಗಿರ್ತಾರೆ.
ಹಾಂ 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 ಕಾಣೆಯಾಗಿರ್ತಾರೆ, ತಪ್ಪಾಗಿರ್ತಾರೆ.
ಅದು ಲವ್ ಇರಲ್ಲ, ಏನಿರಲ್ಲ, ಕಳೆದೋಗಿರ್ತಾರೆ, ತಪ್ಪೋಗಿರ್ತಾರೆ, ವಾಪಸ್ ಬರೋದು ಗೊತ್ತಿಲ್ಲ, ಅವ್ರಿಗೆ ಅಷ್ಟು ಬುದ್ಧಿ ಇರಲ್ಲ.
ಹೌದು, ಹಾಂ, ತಪ್ಪಾಗ್ತಾರೆ.
ಏಜ್ ಆಗಿರೋರು ತಪ್ಪೋಗ್ಬಿಡ್ತಾರೆ, ಸಣ್ಣ ಮಕ್ಕಳು ತಪ್ಪೋಗ್ತಾರೆ, ಹುಡುಕೋಕ್ಕಾಗಲ್ಲ.
ಹಾಂ,
ಎಷ್ಟೋ ಪೇಪರ್ಗಳಲ್ಲಿ ಕಾಣೆ ಆಗಿದ್ದಾರೆ ಅಂತ ಅವ್ರ ಫೋಟೋಗಳು ಹಾಕಿರ್ತಾರೆ.
ಹೌದು ಹೌದು,
ಸೊ ಇಂಥವ್ರನ್ನ ವಾಪಸ್ ಬರ್ಸ್ಬೋದಾ?
ಹಾಂ, ಬರ್ಸ್ಬೋದು.
ಏನು ಬೇಕಾಗುತ್ತೆ ನಿಮಗೆ?
ಇಲ್ಲಿ ಮನೆ ಬಿಟ್ಟು ಹೋದಂಥ ಗಂಡು ಮಕ್ಕಳಾಗಲಿ, ಗಂಡಸರಾಗಲಿ, ಹೆಣ್ಣು ಮಕ್ಕಳಾಗಲಿ, ಏನು ದೊಡ್ಡವರಾಗಲಿ ಚಿಕ್ಕವರಾಗಲಿ, ಏಜ್ ಲಿಮಿಟ್ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮನೆ ಬಿಟ್ಟು ಹೋಗಿದ್ದಾರೆ, ಮತ್ತೆ ನಾವು ಮನೆಗೆ ತಂದ್ಕೋಬೇಕು ಅಂದರೆ ಅಣ್ಣ ತಮ್ಮ ಬೇರೆ ಹೋಗಿರ್ತಾರೆ, ಅವ್ರ ಜೀವನ ಕಟ್ಕೊಳ್ಳೋಕೆ ಹೋಗಿರ್ತಾರೆ, ಮತ್ತೆ ಅವ್ರನ್ನ ಒಂದುಗೂಡಿಸ್ಕೊಳ್ಳೋಂಥ ಪ್ರಯತ್ನ ನಾನು ಮಾಡಲ್ಲ.
ಹ್ಞೂ ಅದು ಬೇರೆ. ಹ್ಞೂ ಹ್ಞೂ
ಅದು ಬೇರೆ. ಅಣ್ಣ ತಮ್ಮಂದ ಮದುವೆ ಮುಂಜೆ ಆಯಿತು, ಅವರು ಸಂಸಾರ ಬೇರೆ ಹೋಗಿರ್ತಾರೆ, ಅದನ್ನು ತಗೊಳ್ಳಲ್ಲ ನಾನು.
ಹ್ಞೂ
ಒಂದು ಕುಟುಂಬದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಕಾಣೆಯಾಗಿದ್ದಾರೆ, ಕಣ್ಮರೆಯಾಗಿದ್ದಾರೆ, ಎಲ್ಲಾದ್ರೂ ಗೊತ್ತಿಲ್ಲ, ಅಥವಾ ಇಂಥ ಕಡೆ ಇದ್ದಾರೆ, ಕರೆದ್ರೆ ಬರ್ತಿಲ್ಲ,
ಹ್ಞೂ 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 ಹ್ಞೂ
ಇಂಥ ಸಂದರ್ಭದಲ್ಲಿ ಅವ್ರನ್ನ ತರ್ಸ್ಕೊಳ್ಳೋಕ್ಕಾಗತ್ತೆ.
ಓಕೆ. ಹ್ಞೂ
ತರ್ಸ್ಕೊಳ್ಳೋದಕ್ಕೆ ಇರಂಥ ಈಗ ಒಂದು ಮನೆಯಲ್ಲಿ ಇದ್ದಾರೆ ಅಂತ ಗೊತ್ತಾಗುತ್ತೆ, ಬರಲ್ಲ, ನಮ್ಮ ಮೇಲೇನೋ ಕೋಪ ಬಂದಿದ್ದೆ, ಅವ್ರು ಅಲ್ಲಿದ್ದಾರೆ, ಅವ್ರ ಮಧ್ಯದಲ್ಲಿ ಗಲಾಟೆ ಉತ್ಪತ್ತಿ ಮಾಡಬೇಕು.
ಹ್ಞೂ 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 ಹ್ಞೂ
ಈ ಕಡೆಗೆ ಆಕರ್ಷಣೆ ಮಾಡಬೇಕು.
ಹ್ಞೂ.
ತಂದೆ ತಾಯಿ ಕಡೆ ಬರಬೇಕಂದ್ರೆ ಆಕರ್ಷಣೆ ಮಾಡಬೇಕಂದ್ರೆ ಮೈ ಕೊಳ್ಳೆ ಬಟ್ಟೆ ಇರಬೇಕು, ಆಕರ್ಷಣೆ ಆಗತ್ತೆ.
ಅವ್ರದ್ದೊಂದು ಬಟ್ಟೆ ಬೇಕು.
ಮೈ ಕೊಳ್ಳೆ ಬಟ್ಟೆ, ಅಂತರ್ಗಾಯಿ, ಇಷ್ಟೇ ಕೇಳ್ತೀನಿ. ಒಂದು ಫೋಟೋ, ಇಲ್ಲ ಅವ್ರು ಕೂದಲಿದ್ರೆ ಕೂದಲು, ಇದು ಆಕರ್ಷಣೆ ಆಗತ್ತೆ.
ಹ್ಞೂ
ಮಾಡಿದ್ದೀವಿ, ಒಳ್ಳೆ ರಿಸಲ್ಟ್ ಇದೆ ಅದರಲ್ಲಿ.
ಹ್ಞೂ
ಮೈಕೊಳ್ಳೆ ಬಟ್ಟೆ, ಮೈ ಇದು ಕೂದಲು, ಆಮೇಲೆ ಅವರು ಪಾಸ್ಪೋರ್ಟ್ ಸೈಜ್ ಫೋಟೋ
ಹ್ಞೂ ಹ್ಞೂ
ಇಷ್ಟಿದ್ರೆ ಅದ್ರ ಜೊತೆಗೆ ಅಂತರ್ಗಾಯಿ. ಅಂತರ್ಗಾಯಿ ಯಾವ ಥರ ಇರಬೇಕಂದ್ರೆ ದೇವಮೂಲೆ ಕಡೆ ಹೋಗಿರ್ಬೇಕು ಗೊನೆ, ಬಲಗಡೆ ಕಾಯಿನ ಹಿಂಗೆ ಸುತ್ತಿ ಕಿತ್ಕೋಬೇಕು, ನೆಲದ ಮೇಲೆ ಹಾಕದಂತೆ ಬ್ಯಾಗಲ್ಲಿ ಇಟ್ಕೊಂಡು ತಂದು ಕೊಟ್ಟರೆ ಅದನ್ನು ಸಿಪ್ಪೆ ಎಲ್ಲ ಸುಲಿದು ಎಲ್ಲ ನೀಟ್ ಮಾಡಿ ಅದಕ್ಕೆ ಹಾಕಿ ನಾವು ಕೆಲವಾರು ಆಕರ್ಷಣೆ ವಸ್ತುಗಳೆಲ್ಲ ಗಿಡಮೂಲಿಕೆಗಳೆಲ್ಲ ಹಾಕಿ ತುಂಬಿಸಿ ಅವ್ರ ಹೆಸರಿನಲ್ಲಿ ಏನು ಬೇಕೋ ಮಾಡಿ ಅವ್ರ ಮನೇಲಿ ಇಡಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಯಾವ ಮನೆಯಲ್ಲಿ ಆ ಕಾಯಿ ಇಡಿಸ್ಬೇಕೋ ಆ ಮನೆಯಲ್ಲಿ ಇಡಿಸ್ತೀವಿ. ಆ ಮನೆ ಕಡೆಗೆ ನೆನಪುಗಳು ಬದಲಾವಣೆಗಳಾಗ್ತದೆ.
ಓಕೆ. ಹ್ಞೂ.
ಆ ವ್ಯಕ್ತಿಗೆ ಆ ನೆನಪುಗಳು ಬದಲಾವಣೆಗಳಾಗ್ತದೆ. ಎಷ್ಟು ದಿನದಲ್ಲಿ ಬರ್ತಾರೆ ಅಂತ ನನ್ನ ಕ್ವಶನ್ಗೆ ಅವ್ರ ತಲೆಯಲ್ಲಿ ಎಷ್ಟು ಬೇಜಾರಿದೆ, ಎಷ್ಟು ಕೋಪ ಇದೆಯೋ ಅಷ್ಟು ಡಿಲೇ ಆಗುತ್ತೆ. ನನ್ನ ಸರ್ವೀಸಲ್ಲಿ ಒಂದು ಕಾಯಿ, ಎರಡು ಕಾಯಿ, ಮೂರು ಕಾಯಿ ಕೂಡ ಕಟ್ಟಿಕೊಟ್ಟಿದ್ದೀನಿ.
ಒಂದರಲ್ಲಾಗಲ್ಲ ಅಂತ ಮತ್ತೊಂದು ಸರಿ ಪ್ರಯತ್ನ ಪಡ್ತೀವಿ, ಹೌದಾ?
ಅಂದರೆ ಕಾಯಲ್ಲಿ ನೀರಿರುತ್ತೆ, ಅವ್ರ ಮನಸ್ಸಲ್ಲಿ ಇದು ಕೋಪ ಇದ್ದು ಹೋಗಲೇಬಾರ್ದು ನಾನು ಅನ್ನೋಂಥ ನಿರ್ಧಾರ ಅವ್ರು ಮಾಡಿದ್ರು ಅವ್ರ ಮನಸ್ಸಲ್ಲಿ.
ಹಾಂ.
ಈ ಕಾಯಲ್ಲಿ ನೀರು ಕಡಿಮೆ ಆದಂಗೆಲ್ಲ ಅವ್ರ ಕೋಪ ಕಡಿಮೆ ಆಗುತ್ತೆ.
ಓಕೆ.
ಒಂದೊಂದು ಸಾರಿ ಒಂದು ಕಾಯಿ ಕನಿಷ್ಠ ಅಂದರೆ ಇಪ್ಪತ್ತು ದಿವಸ ಅಷ್ಟೇ, ಇಲ್ಲ ಹದಿನೈದು ದಿವಸ ಅಷ್ಟೇ ನೀರು ಖಾಲಿ ಆಗುತ್ತದೆ, ಖಾಲಿ ಆಗುತ್ತದೆ.
ಹ್ಞೂ ಹ್ಞೂ
ಒಂದು ಕಾಯಿಗೆ ಬಂದಿದ್ದಾರೆ, ಎರಡು ಕಾಯಿಗೆ ಬಂದಿದ್ದಾರೆ, ತುಂಬ ದೂರದಲ್ಲಿದ್ದು ಅಥವಾ ತುಂಬ ಕೋಪದಲ್ಲಿದ್ದರೆ ಮೂರು ಕಾಯಿ ತಗೊಳ್ಳತ್ತೆ.
ಹ್ಞೂ.
ಮೂರು ಕಾಯಿ ತಗೋಬೇಕಂದ್ರೆ ಕನಿಷ್ಠ ಒಂದು ಅರವತ್ತು, ಅರವತ್ತೈದು, ಎಪ್ಪತ್ತು ದಿನ ಅಂದ್ಕೋಬೋದು.
ಓಕೆ.
ಕಟ್ಟಿದ ತಕ್ಷಣದಿಂದ ಲೆಕ್ಕ. ಇವತ್ತು ಕಾಯಿ ಫಿಟ್ ಮಾಡಿದ್ದೀವಿ, ಅವ್ರು ತಗೊಂಡೋಗಿ ಮನೆಗೆ ಇಡ್ತಾರೆ. ಫಿಟ್ ಮಾಡಿದ ತಗನಿಂದ ಲೆಕ್ಕ. ಒಂದೇ ದಿವಸದಲ್ಲಿ ಬಂದಿರೋರು ಇದ್ದಾರೆ, ಎರಡು ದಿವಸದಲ್ಲೇ ಬಂದಿರೋರು ಇದ್ದಾರೆ. ಹ್ಞೂ, ಇಲ್ಲಿಂದ ಸ್ಟಾರ್ಟು.
ಓಕೆ. ಆಕರ್ಷಣೆ ಮಾಡುತ್ತೆ ಅವರನ್ನು.
ಹ್ಞೂ, ನೆನಪುಗಳಂತೂ ಪಕ್ಕಾ ಗ್ಯಾರಂಟಿ ನೆನಪುಗಳು ಆ ಮನೆ ಕಡೆ ಬರ್ತವೆ.
ಹ್ಞೂ
ಇದು ನಾನು ಮಾಡಿದ ಅನುಭವ. ಇದು ಭೂತವೈದ್ಯದಲ್ಲಿ ನಂಬಿಕೆ ಮೇಲೆ ನಡೆಯುವಂಥದ್ದು. ನನ್ನ ಅನುಭವ ನಾನು ಮಾಡಿದ್ದೀನಿ. ಆ ಥರ ನೆನಪುಗಳು ಈ ಕಡೆ ನೆನಪುಗಳು ಮರು ಮರುಕಳಿಸ್ತದೆ. ಏನೋ ಒಂಥರ ಅವ್ರಿಗೆ ಹೋಗಲೇಬೇಕು, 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 ಹೋಗಲೇಬೇಕು ಮನಸ್ಸು ಆ ಥರ ನಿರ್ಧಾರ ಆಯಿತು ಅಂದರೆ ಬಂದೇ ಬಂದುಬಿಡ್ತಾರೆ.
ಹ್ಞೂ.
ಆ ಥರ ಒಂದು ಕಾಯಿ, ಎರಡು ಕಾಯಿ, ಮೂರು ಕಾಯಿ ಕೂಡ ಕಟ್ಟಿದ್ದೆ. ಮೂರು ಕಾಯಿ ಕಟ್ಟೋದು ರೇರು, ಯಾವೋ ಕೆಲವು ಯಾರೋ ಕೆಲವ್ರಿಗೆ ಮೂರು ಮೂರು ಕಾಯಿ ಕಟ್ಟಿದ್ದೀವಿ. ಮಿಕ್ಕ ಒಂದು ಕಾಯಿ ಎರಡು ಕಾಯಿಗೆಲ್ಲನೂ ಬಂದುಬಿಟ್ಟವ್ರೆ.
ಸೊ ಈ ಥರ ಕಾಣೆ ಆಗಿರೋರು, ತಪ್ಪು ಹೋಗಿರೋರನ್ನು ನಾವು ಕರಿಬೋದು.
ಕಾಯಿ ಹೌದು ಹೌದು.
ಬಟ್ ಇದು ಇಂಥ ಕಡೆ ಇದ್ದರೆ ಆ ದಿಕ್ಕಲ್ಲಿ ಕಟ್ಟೋದು ಓಕೆ, ಅವ್ರು ಇಲ್ಲಿ ವಾಪಸ್ ಬರೋದಕ್ಕೆ ಓಕೆ.
ಹ್ಞೂ
ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲದೆ ಇರೋವಕ್ಕೂ ಇದೇ ನಡೀತದ?
ಅವರು ಇರೋ ಜಾಗ ಗೊತ್ತಿಲ್ಲ, ಎಲ್ಲಿದ್ದಾರೋ ಎಷ್ಟು ಕಿಲೋಮೀಟ್ರಲ್ಲಿದ್ದಾರೋ ಗೊತ್ತಿಲ್ಲ. ಅವ್ರದ್ದು ಮೈ ಮೇಲೆ ಬಟ್ಟೆ ನಾನು ಹೇಳಿದ ವಸ್ತುಗಳಿದ್ದರೆ ಅವರೆಲ್ಲಿದ್ದರೂ ಆಕರ್ಷಣೆ ಆಗುತ್ತೆ, ಬರ್ತಾರೆ.
ಬರ್ತಾರೆ,
ಪಕ್ಕ ಅವ್ರ ಹೆಸರು ತೊಗೊತೀವಿ, ಇನ್ಸಿಲ್ಲು, ಹೆಸರು, ಫೋಟೋ, ಕೂದಲು, ಮೈಕೊಳ್ಳೆ ಬಟ್ಟೆ ಇಷ್ಟಿದ್ರೆ ಅವರೆಷ್ಟೇ ದೂರದಲ್ಲಿರಲಿ ನೆನಪುಗಳಂತೂ ಪಕ್ಕ ಇವ್ರ ಕಡೆಗೆ ಮರಳ್ತಾ ಮರಳ್ತವೆ ಮರಳ್ತವೆ.
ಎಳೀತದೆ. ಸೂಪರ್.
ಹ್ಞೂ
ಸೊ ಒಳ್ಳೆ ವಿಚಾರ ಇದು. ಸಾಧ್ಯವಾದರೆ ಯಾರಾದರೂ ನಮ್ಮ ವೀಕ್ಷಕರಲ್ಲಿ ಈ ಥರ ತೊಂದರೆಗಳಲ್ಲಿದ್ದವರು ಸೊ ಈ ಒಂದು ಒಂದು ಉಪಾಯ ಏನಂತ ಕರಿಬೋದು, ಒಂದು ವಿದ್ಯೆ ಇದು.
ಹ್ಞೂ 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 ಹ್ಞೂ
ಸೊ ಇದನ್ನು ಬಳಸ್ಕೊಂಡು ಕುಟುಂಬಗಳನ್ನ ಸರಿ ಮಾಡ್ಕೋಬೇಕು.
ಇದನ್ನು ಅಕ್ರಮವಾಗಿ ಯಾರಾದರೂ ವಶೀಕರಣ ಅದೋ ಇದೋ ಮಾಡ್ಕೊಂಡು ಕರ್ಕೊಂಡೋಗಿ ಎಲ್ಲೋ ಇಟ್ಕೊಂಬಿಟ್ಟಿದ್ದಾರೆ ಅಂದ್ಕೊಳ್ಳಿ,
ಹ್ಞೂ
ಬರೀ ಕಾಯಿ ಕಟ್ಟಿದ್ರೆ ಬರಲ್ಲ.
ಓಕೆ. ಹ್ಞೂ
ಈ ಕಡೆ ನೆನಪುಗಳು ಬರೋದಕ್ಕೆ ಈ ಹುಡುಗನ ಕಡೆನೂ ನೆನಪಿರುತ್ತಲ್ಲ, ಮನಸ್ಸು ವಿಚಲಿತವಾಗ್ತಿರ್ತದೆ.
ಹ್ಞೂ ಹ್ಞೂ
ಆವಾಗ ಇಲ್ಲಿ ಬರಬೇಕಂದ್ರೆ ಕಾಣೆ ಆಗಿರೋರಿಗೆ ಬರೀ ಕಾಯಿ ಸಾಕು.
ಹ್ಞೂ
ಹುಡುಗನ ಜೊತೆ ಎಲ್ಲೇ ಹೋಗಿದ್ದಾರೆ ಅಂದರೆ, ನನ್ನ ಮಗಳು ಯಾವುದೋ ಹುಡುಗನ ಜೊತೆ ಹೊಟ್ಟೋಗಿದ್ದಾಳೆ ತರಿಸ್ಕೊಡಿ ಅಂದರೆ, ಆ ಧರ್ಮ ಇದ್ದರೆ ತರಿಸ್ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಧರ್ಮ ಇದ್ದರೆ, ತುಂಬ ಅವರು ಮಾನಸಿಕದಲ್ಲಿದ್ದರೆ, ತಂದೆ ತಾಯಿ ತುಂಬ ಸಮಸ್ಯೆ ಸಮಸ್ಯೆನಲ್ಲಿದ್ದರೆ ನಾವು ತರಿಸ್ಕೊಡ್ಬೇಕು ಅಂತ ನಮಗೆ ಚೌಡೇಶ್ವರಮ್ಮ ಒಂದು ವಾಗ್ದಾನ ಬಂದರೆ ತರಿಸ್ಕೊಡೋ ಮಾರ್ಗ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಒಂದು ಕಡೆ ಆಕರ್ಷಣೆ ತೆಂಗಿನಕಾಯಿ, ಕಟ್ಲೆಕಾಯಿ ಅದು.
ಓಕೆ.
ಇನ್ನೊಂದು ಕಡೆ ಆ ವ್ಯಕ್ತಿ ಯಾರಿದ್ದಾರೆ, ಆ ಆ ಮಗು ಎಲ್ಲಿದೆಯೋ ಅಲ್ಲಿ ಉಚ್ಚಾಟನೆ ಪ್ರಯೋಗ, ಜಗಳಗಂಟೆ ಪ್ರಯೋಗ ಪಕ್ಕ ಮಾಡಿದ್ರೇ ಅಲ್ಲಿ ಜಗಳಗಳು ಮನಸ್ತಾಪಗಳು ಸೃಷ್ಟಿ ಆದ್ರೇ ಈ ಕಡೆ ಎಳೀತದೆ ಅವಾಗ ಮನಸ್ಸು.
ಹ್ಞೂ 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 ದಾರಿ ಸಿಗುತ್ತೆ ಈ ಕಡೆ.
ಹಾಂ, ಆವಾಗಲೇ ಅದು ಮಾಡಲಿಲ್ಲ ಎಳೆಯಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಕಾಣಿಯಾಗಿರೋರ ಜೊತೆ ಯಾರೂ ಇರಲ್ಲ,
ಹೌದು.
ಸಿಂಗಲ್ಲು ಎಳೀತದೆ.
ಹ್ಞೂ ಹ್ಞೂ ಹಾಗಾಗಿ ಹತ್ತು ಕಡೆನೂ ಗಮನ ಇರುತ್ತೆ.
ಇಲ್ಲಿ ಜೊತೆ ಇರ್ತಾರೆ, ಹುಡುಗ ಜೊತೆ ಇರ್ತಾನೆ, ಇತ್ ಕಡೆ ನೆನಪುಗಳು ಬರ್ತದೆ ಅಷ್ಟೇ, ಇತ್ ಕಡೆ ಹುಡುಗ ಜೊತೆಯಲ್ಲಿ ಇರ್ತಾನೆ, ಅಷ್ಟು ಬೇಗ ಎಳೆಯಲ್ಲ. ಆವಾಗ ಜಗಳಗಂಟೆ ಪ್ರಯೋಗ, ಉಚ್ಚಾಟನೆ ಪ್ರಯೋಗ ಅಲ್ಲಿ ಮಾಡಿದ್ರೆ ಎಳೀತದೆ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ವಿಚಾರ ಮುನ್ಷಮ್ಮಣ್ಣವರು ತಿಳಿಸ್ಕೊಟ್ಟಿದ್ದಾರೆ. ಈ ಥರದ್ದೊಂದು ಸಾಕಷ್ಟು ಕುಟುಂಬಗಳಿಗೆ ಅವರು ಇವತ್ತು ಪರಿಹಾರಗಳು ಕೊಟ್ಟು ಸಕ್ಸಸ್ ಮಾಡಿದ್ದಾರೆ. ಸೊ ಅವಶ್ಯಕತೆ ಇರೋರು ಬಳಸ್ಕೊಳ್ಳಿ, ಇಲ್ಲ ನಿಮ್ಮ ಸುತ್ತಮುತ್ತ ಯಾರಿಗಾದರೂ ಈ ಥರದ್ದೊಂದು ಅವಶ್ಯಕತೆ ಇದೆ ಅಂದವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ನಮಸ್ಕಾರ.